ನಮಸ್ಕಾರ ವೀಕ್ಷಕರೇ, ನಮ್ಮ S L N news Kannada channel ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಇರುವ ಬೆಲ್ ಬಟನ್ನ ಒತ್ತಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೀವು ನೋಡಬಹುದು. ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮ್ಮ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತುಗಳನ್ನು ನೀಡಲು ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ನಾಲ್ಕು ಐದು ಎಂಟು ಏಳು ನಾಲ್ಕು ಎಂಟು ಒಂಬತ್ತು ನಾಲ್ಕು.
ಜೈ ಭೀಮ್. ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ. ಬಂಧನಗಳೆಲ್ಲ ನೀನು ಕಳಚಿದೆ, ಕಾರ್ಯಕಾರಣಗಳನ್ನು ಹುಡುಕಿದೆ, ಕಾರ್ಯಕಾರಣಗಳನ್ನು ಹುಡುಕಿದೆ, ವಿವೇಕದ ಕಣ್ಣು ತೆರೆದಿದೆ, ಸ್ವಭ್ರಾಂತಿಯ ಹೊರದೂಡಿದೆ, ಸ್ವಭ್ರಾಂತಿಯ ಹೊರದೂಡಿದೆ. ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಜೈ ಭೀಮ್.
ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಅರ್ಹಾನ ಅಗರ್ವಾಲ್ ಮಿಡ್ಲ್ ಸ್ಕೂಲ್ಗೆ ಸೇರಿದರು. ಅಲ್ಲಿ ಅರ್ಹಾನ್ ಟೌನ್ ಟೌನ್ ಶಾಲೆಗೆ ಸೇರಿದರು. ಅಲ್ಲಿ ಅವರು.
ಯಶಸ್ವಿಯಾದ ಕಾರ್ಯಕ್ರಮ ಹಾಗೂ ನಮ್ಮ
ಭ್ರಾಂತಿಯ ಹೊರದೂಡಿದೆ. ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಜೈ ಭೀಮ್. ಅರಿವೇ ಅಂಬೇಡ್ಕರ, ಗುರುವೇ ಅರಿವೇ ಅಂಬೇಡ್ಕರ, ದಿಕ್ಕು ದಿಕ್ಕು ಒಂದಿರನಬಿ.
ವಿದ್ಯಾರ್ಥಿಗಳು, ಅತ್ಯಧಿಕ ಅಂಕವನ್ನು ಪಡೆದಂತ ವಿದ್ಯಾರ್ಥಿಗಳಿಗೆ ಈ ಅಂಬೇಡ್ಕರ್ ಜಯಂತಿ ದಿನದ ಅಂಗವಾಗಿ ಹಸಿರಿರಬೇಕು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಭಾಷಣಕಾರುವಂತ ಸಿ ವೆಂಕಟ ನಾರಾಯಣಮ್ಮನವರು ನಿವೃತ್ತ.
ಸಮಾನತೆ ಅಂದ್ರೆ ಏನು, ಪ್ರಜಾಪ್ರಭುತ್ವ ಅಂದ್ರೆ ಏನು, ನಿಜವಾದ ಮಾನವತಾವಾದ ಅಂದ್ರೆ ಏನು ಅಂತ ಹೇಳಿ ತೋರಿಸ್ಕೊಟ್ಟಂತಹ ಒಬ್ಬ ಮಹನೀಯರು. ಮತ್ತೊಬ್ಬರು ಹಸಿದ ಹೊಟ್ಟೆಗೆ ಅನ್ನ ಉಣಿಸುವಂತಹ ವಿಶೇಷವಾದ ಕಾರ್ಯಕ್ರಮ ಹಸುರಿ ಹಸುರು ಕ್ರಾಂತಿಯನ್ನು ಮ- ಕಾರ್ಯಕ್ರಮವಾಗಿ ಮೂಡಿಸಿ ಇವತ್ತು ನಾವೆಲ್ಲರೂ ಕೂಡ ಆಹಾರ ಭದ್ರತೆಯಿಂದ ಜೀವನ ಮಾಡುವಂತ ಕಾರಣಕರ್ತರಾದಂತಹ ಬಾಬು ಜಗಜೀವನ್ ರಾಮ್ ಅವರ ಜಯಂತಿ ಆಚರಣೆ ಮಾಡ್ತಾ ಇರೋದು ನಿಜವಾಗ್ಲೂ ನನ್ನ ಜೀವನದ ಅತ್ಯಂತ ಪುಣ್ಯ ಕೆಲಸ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಕಾರ್ಯರೂಪಣೆ ಮಾಡುವಂತಹ ಮಹಾನ್ ಕಾರ್ಯ ಮಾಡಿದ ಮತ್ತೊಮ್ಮ ಮಹಾಶಿಲ್ಪಿ. ಹಾಗಾಗಿ ಇವರಿಬ್ಬರು ಕೂಡ ಇಂದು ಸಮಾಜ ನೂರ ಮೂವತ್ತು ನಾಲ್ಕನೇ ವರ್ಷ, ಇನ್ನೊಬ್ಬರದು ನೂರ ಹದಿನೆಂಟು ವರ್ಷ ಆದರೂ ನಾವು ನೆನೆಸ್ತಾ ಇದೀವಿ ಅಂತಂದ್ರೆ ಅವರ ತಳಪಾಯ ಏನಪ್ಪಾ ಅಂತಂದ್ರೆ ನೀವೆಲ್ಲರೂ ಅರ್ಥಕೊಬೇಕು. ಇಲ್ಲಿ ಬಂದಿರೋರು ಹಲವಾರು ಮಕ್ಕಳು ಇದ್ದೀರಾ, ತಂದೆ ತಾಯಂದಿರಿದ್ದೀರಾ, ಅವರಿಗೆ ಮೊದಲ ಮೆಟ್ಟಿಲು ಶಿಕ್ಷಣ. ಅವರು ಕಷ್ಟಪಟ್ಟು ವಿದ್ಯಾವಂತರಾಗಿ ಇಡೀ ಪ್ರಪಂಚನೇ, ಇಡೀ ಭಾರತನೇ ಕೊಂಡಾಡುವ ರೀತಿಯಲ್ಲಿ ಇವತ್ತು ಸಾಧನೆ ಮಾಡಿದ್ದಾರೆ ಅಂತಂದ್ರೆ ಅದಕ್ಕೆ ತಳಪಾಯ ಶಿಕ್ಷಣ. ದಯಮಾಡಿ ನೀವು ಕೂಡ ನಿಮ್ಮ ಮಕ್ಕಳನ್ನ ನಿಮ್ಮ ಸಂಬಂಧಿಕರನ್ನ ಯಾರು ಕೂಡ ಶಿಕ್ಷಣದಿಂದ ವಂಚಿತರಾಗುವಂತ ರೀತಿಯಲ್ಲಿ ನೀವ್ಯಾರು ಮಾಡಬಾರ್ದು. ಎಲ್ಲರೂ ಕೂಡ ಶಿಕ್ಷಣವಂತರಾದ್ರೆ ನಾವು ಕೂಡ ಅವರ ಸಾಧನೆಗೆ, ಅವರ ಮಾರ್ಗದರ್ಶನಕ್ಕೆ ಒಂದು ಅರ್ಥ ಬರುತ್ತೆ. ಇವತ್ತು ಈ ಕಾರ್ಯಕ್ರಮಕ್ಕೂ ಕೂಡ ಒಂದು ಅರ್ಥ ಬರುತ್ತೆ ಅಂತ ಹೇಳ್ತಾ.
ತಾಲೂಕ್ ಪಂಚಾಯಿತಿ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಸಂಯುಕ್ತ ಆಶ್ರಯದಲ್ಲಿ ಈ ದಿನ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರ ಹಾಗೂ ಭಾರತ ರತ್ನ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ ಜನ್ಮ ದಿನೋತ್ಸವದ ಆಚರಣೆ ಕಾರ್ಯಕ್ರಮದ ವೇದಿಕೆ ಹಾಗೂ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭವನವನ್ನ ನಿರ್ಮಾಣ ಮಾಡ್ತಕ್ಕಂಥದ್ದಕ್ಕೆ ಶಂಕುಸ್ಥಾಪನೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರ್ತಕ್ಕಂಥದ್ದು. ಗುರುಭವನ ಮತ್ತು ಇನ್ನೊಂದು ಯಾವುದು ನೌಕರರ ಭವನ, ಈ ಮೂರು ಕಾರ್ಯಕ್ರಮಗಳ ಶಂಕುಸ್ಥಾಪನೆ. ಈ ಒಂದು ಸಮಾರಂಭದಲ್ಲಿ ಉಪಸ್ಥಿತರಿರುವ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀ ಬಿ ಎನ್ ರವಿಕುಮಾರ್ ಅವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಕೋಲಾರ ಲೋಕಸಭಾ ಕ್ಷೇತ್ರದ ಗೌರವಾನ್ವಿತ ಲೋಕಸಭಾ ಸದಸ್ಯರು ಆತ್ಮೀಯರಾಗಿರ್ತಕ್ಕಂಥ ಶ್ರೀ ಎಂ ಮಲ್ಲೇಶ್ ಬಾಬುರವರೇ, ಕಾರ್ಯಕ್ರಮದಲ್ಲಿ ಇದೀಗ ತಾನೇ ವಿನಂತಿ ಮಾಡಿದ್ರಿಂದ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇನೆ. ಬಹುಶಃ ಅಂಬೇಡ್ಕರ್ ಅವರನ್ನ ನಾವು ಎಷ್ಟು ಅವರನ್ನ ಸ್ಮರಿಸಿದ್ರು ಅದಕ್ಕೆ ಸಾಲದು ಅಂತಕ್ಕಂಥ ಮಾತನ್ನ ಹೇಳ್ತೇನೆ. ನಮ್ಮೆಲ್ಲರ ಜೀವನ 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 ಕಾಲ ಜೀವಿತ ಕಾಲದಲ್ಲಿ ಪ್ರತಿಯೊಂದು ಹಂತದಲ್ಲಿ ಪ್ರತಿಯೊಂದು ಸಂದರ್ಭದಲ್ಲಿ ಅಂಬೇಡ್ಕರ್ ಅವರ ಜೀವನ ಬಹುಶಃ ನಮ್ಮೆಲ್ಲರಿಗೂ ಸ್ಫೂರ್ತಿದಾಯಕ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಒಂದು ಶೋಷಿತ ವರ್ಗದ ಒಬ್ಬ ಕುಡಿಯಾಗಿ ಬ್ರಿಟಿಷ್ ಸಂಸ್ಥಾನ, ಬ್ರಿಟಿಷ್ ಸಾಮ್ರಾಜ್ಯದ ಆ ಅವಧಿಯಲ್ಲಿ, ಆಡಳಿಕೆಯ ಅವಧಿಯಲ್ಲಿ ಅವರು ಒಂದು ಮೇರು ಮಟ್ಟಕ್ಕೆ ಒಂದು ವಿದ್ಯಾವಂತನಾಗಿ, ಆರ್ಥಿಕ ತಜ್ಞರಾಗಿ, ಕಾನೂನು ಪಂಡಿತರಾಗಿ ಅವರು ಪಡೆದಂಥ ಶಿಕ್ಷಣ, ವಿದೇಶಗಳಲ್ಲಿ ಅವರು ಪಡೆದಂಥ ಶಿಕ್ಷಣ ಮತ್ತು ನಂತರ ಅವರು ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಪವಿತ್ರ ಗ್ರಂಥ ನಮ್ಮ ಈ ದೇಶದ ಸಂವಿಧಾನ, ಇವೆಲ್ಲದರ ವಿಚಾರವನ್ನ ನಾವು ಅವಲೋಕಿಸಿದಾಗ ಬಹುಶಃ ಮತ್ತೊಬ್ಬ ಅಂಬೇಡ್ಕರ್ ಹುಟ್ಟಲಿಕ್ಕೆ ಸಾಧ್ಯ ಇದೆಯಾ ಅಂತಕ್ಕಂಥದ್ದು ನಮ್ಗೆಲ್ರಿಗೂ ಕಾಡ್ತಕ್ಕಂಥ ಪ್ರಶ್ನೆ. ಖಂಡಿತ ಮತ್ತೊಬ್ಬ ಅಂಬೇಡ್ಕರ್ ಅವರೊಂದು ರೀತಿ ಎಲ್ಲವನ್ನು ಗ್ರಹಿಸಿರ್ತಕ್ಕಂಥ, ಎಲ್ಲ ಜ್ಞಾನವನ್ನು, ಎಲ್ಲ ವಿಷಯಗಳನ್ನು ಪರಿಣಿತಿಯನ್ನು ಹೊಂದಿರತಕ್ಕಂಥ ಯಾವುದಾದ್ರೂ ಒಬ್ಬ ವ್ಯಕ್ತಿ ಬಹುಶಃ ನನ್ನ ಮಟ್ಟಿಗೆ ಪ್ರಪಂಚದಲ್ಲಿ ಯಾರಾದರೂ ಇದ್ದಿದ್ರೆ ಇದು ಇದ್ದಾರೆ ಅಂತ ಹೇಳಿದ್ರೆ ಬಹುಶಃ ಅವರು ಬಿ ಆರ್ ಅಂಬೇಡ್ಕರ್ ಅವ್ರು ಬಿಟ್ಟರೆ ಬೇರೆ ಯಾರು ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸಂವಿಧಾನ ಬರಲಿಲ್ಲ ಅಂದ್ರೆ ಇವತ್ತು ನಾನು ಇಲ್ಲಿ ನಿಂತ್ಕೊಂಡು ಒಬ್ಬ ಸಂಸದನಾಗಿ ಮಾತಾಡಕ್ಕೆ ಅವಕಾಶ ಇರ್ತಾ ಇರಲಿಲ್ಲ. ಅವರೇನು ಸಂವಿಧಾನದಲ್ಲಿ ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಎಲ್ಲರೂ ಒಂದೇ ಆಗಿ ನೋಡಬೇಕು ಅಂತ ಒಂದು ನಿಟ್ಟಿನಲ್ಲಿ ಆ ಸಂವಿಧಾನ ರಚನೆ ಮಾಡಿದ್ರು. ಅದು ಎಪ್ಪತ್ತೈದು ವರ್ಷ ಆದ್ರೇನು ಇನ್ನ ಅನುಷ್ಠಾನಕ್ಕೆ ಬಂದಿಲ್ಲ. ಅದರ ನಿಟ್ಟಿನಲ್ಲಿ ಎಲ್ಲ ರಾಜಕೀಯ ಪಕ್ಷಗಳು ಎಲ್ಲರೂ ಒಂದು ವ್ಯವಸ್ಥೆ ಮಾಡಿಕೊಂಡು ಎಲ್ಲ ಒಂದೇ ಆಗಿ ನೋಡಬೇಕು ಅಂತ ಏನು ಒಂದು ನಿಟ್ಟಿನಲ್ಲಿ ಓಡಾ ನೋಡ್ತಾ ಇದ್ದಾರೋ ಅದು ಬೇಗ ಆಗಲಿ. ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಮತ್ತು ರಾಜಕೀಯವಾಗಿ ಇಡೀ ಸಮಾಜ ಒಂದಾಗಿ ಬೆಳಿಬೇಕು ಅಂತ ಏನು ಆಸೆ ಇತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರದ್ದು, ಅದು ನಿಜವಾಗಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಏನು ಡಾಕ್ಟರ್ ನಮ್ಮ ರವಿಕುಮಾರ್, ಶಾಸಕರು ರವಿಕುಮಾರ್ ಅಣ್ಣ ಅವರು ಏನು ಒಂದು ಈ ನಿಟ್ಟಿನಲ್ಲಿ ಇಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ರು ಶಿಡ್ಲಘಟ್ಟ ಕ್ಷೇತ್ರದಲ್ಲಿ, ಇದು ನಿಜವಾಗ್ಲೂ ಒಂದು ಬಹಳ ಖುಷಿಯಾದ ವಿಷಯ ವಿಷಯ. ಯಾಕಂದ್ರೆ ಎಲ್ಲ ಜನಾಂಗದವರು ಒಟ್ಟಾಗಿ ಎಳ್ಕೊಂಡು ಹೋಗ್ತಾ ಇದ್ದಾರೆ. ಅದು ಇವತ್ತು ಏನು ಒಂದು ಸ್ತಬ್ಧ ಚಿತ್ರದ ಉದ್ಘಾಟನೆ ಮಾಡಿ ಅಲ್ಲಿಂದ ಇಲ್ಲಿವರೆಗೂ ನಡ್ಕೊಂಡ್ ಬಂದ್ರು ಎಲ್ಲರ ಜನತೆಯ ಜೊತೆ ನಾನು ನಿಮ್ಮ ಜೊತೆ ಇರ್ತೀನಿ, ನಿಮ್ಮ ಜೊತೆ ನಿಮ್ಮ ಬಾಳಲ್ಲಿ ನಾನು ಇರ್ತೀನಿ ಅಂತ ಏನ್ ತೋರಿಸ್ತಾ ಇದ್ದಾರೋ ನಿಜವಾಗ್ಲೂ ಅವ್ರಿಗೆ ನಾವು ಚಿರಋಣಿಯಾಗಿರ್ಬೇಕು. ಯಾಕಂದ್ರೆ ಈ ಶಿಡ್ಲಘಟ್ಟ ಕ್ಷೇತ್ರ ಜನತಾ ನಿಜವಾಗ್ಲೂ ಬಹಳ ಅದೃಷ್ಟವಂತರು ಅಂತಹ ಒಂದು ಶಾಸಕರು ಪಡೆದಿರೋದಕ್ಕೆ. ಅದು ಅವರ ನಿಟ್ಟಿನಲ್ಲಿ ನಾನು ಒಬ್ಬ ಸಂಸದನಾಗಿ ನಿಮ್ಮ ಜೊತೆ ಸೇವೆ ಮಾಡೋದು ನನಗೂ ಅದೃಷ್ಟ ಅಂತ ಹೇಳಕ್ ಇಷ್ಟಪಡ್ತೀನಿ.
ಕ್ಷೇತ್ರದಲ್ಲಿ ಸುಮಾರು ಮೂವತ್ತೈದು ನಲವತ್ತು ವರ್ಷಗಳ ಕಾಲ ಹಲವಾರು ಸಂಘ ಸಂಸ್ಥೆ ಅಧ್ಯಕ್ಷರು, ಪದಾಧಿಕಾರಿಗಳು, ಸಂಘಟನೆಗಾರರು ನಿರಂತರವಾಗಿ ಒಂದು ಹೋರಾಟವನ್ನು ಮಾಡಿ ಇವತ್ತು ಈ ಶಿಡ್ಲಘಟ್ಟ ನಗರದಲ್ಲಿ ಅಂಬೇಡ್ಕರ್ ಭವನನ್ನ ನಿರ್ಮಾಣ ಮಾಡಬೇಕಂತ ಅವರ ಒಂದು ಪಟ್ಟಿರ್ತಕ್ಕಂಥ ಕಷ್ಟ ಇವತ್ತು ಆ ಕಷ್ಟಕ್ಕೆ ಪ್ರತಿಫಲ ಸಿಕ್ಕೈತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ಇವತ್ತು ನಮ್ಮ ಶಿಡ್ಲಘಟ್ಟ ನಗರಸಭೆಯಲ್ಲಿ, ಇವತ್ತು ನಮ್ಮ ಶಿಡ್ಲಘಟ್ಟ ಟೌನ್ನಲ್ಲಿ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನ ಮತ್ತು ಈ ತಾಲೂಕಿನ ನೌಕರರ ಭವನ ಮತ್ತು ಶಿಕ್ಷಕರ ಭವನ, ಈ ಮೂರು ಇವತ್ತು ಒಂದು ಶಿಕ್ಷಣ, ಒಂದು ಕಾರ್ಯ ನೌಕರರು ಮತ್ತು ಬಡವರಿಗೆ ಅನುಕೂಲ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಾವು ಈ ಜಾಗದಲ್ಲಿ ಅಂಬೇಡ್ಕರ್ ಭವನನ್ನ ಕಟ್ಟಲಿಕ್ಕೆ ತಮ್ಮೆಲ್ಲರ ಒಂದು ಆಶೀರ್ವಾದ, ನಮ್ಮ ಉಸ್ತುವಾರಿ ಸಚಿವರು ಸಹ ಸಂಪೂರ್ಣವಾಗಿ ಇವತ್ತು ನಾವು ಯಾವುದೇ ಕಾರ್ಯಕ್ರಮಗಳನ್ನು ಮಾಡ್ಬೇಕಂತ ಹೋದಾಗ, ನಾವು ಯಾವುದೇ ಅಭಿವೃದ್ಧಿ ಕೆಲಸಗಳಿಗೆ ಹೋದಾಗ ಅವರು ಹೆಚ್ಚಿನ ಸಹಕಾರ ನಮ್ಗೆ ಕೊಡ್ತಾ ಇದ್ದಾರೆ. ಇವತ್ತು ಈ ಒಂದು ಕ್ಷೇತ್ರದ ಏನು ನನಗಾಗಿ ದುಡಿದು ಹಲವಾರು ಮುಖಂಡರು, ನಮ್ಮ ಸ್ನೇಹಿತರು, ಕಾರ್ಯಕರ್ತರು ಅವ್ರು ಕೊಟ್ಟಿರ್ತಕ್ಕಂಥ ಒಂದು ಆಶೀರ್ವಾದದಿಂದ ಇವತ್ತು ನಾನು ಈ ಅಂಬೇಡ್ಕರ್ ಜಯಂತಿಯಲ್ಲಿ ನಾನು ಪಾಲ್ಗೊಳ್ಳಲಿಕ್ಕೆ ಇವತ್ತು ಅವಕಾಶ ಆಗಿದೆ. ಈ ಸಂದರ್ಭದಲ್ಲಿ ಅವರೆಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತಾ ಇದ್ದೇನೆ. ಏನು ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ನಮ್ಮ ಇನ್ನೂರ ಇಪ್ಪತ್ ನಮ್ಮ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳ ಪೈಕಿ ಅತ್ಯಂತ ಹಿಂದುಳಿದಿರ್ತಕ್ಕಂಥ ಕ್ಷೇತ್ರ ಯಾವುದಾದ್ರು ಇದ್ರೆ ಅದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ. ಏನು ಇವತ್ತು ನಮ್ಮ ಶಿಡ್ಲಘಟ್ಟ ನಗರದಲ್ಲಿ ನಮ್ಮ ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷ ಆಗಿದೆ ಸ್ವಾತಂತ್ರ್ಯ ಬಂತು. ಒಂದು ಗುರುಭಾವನೆ ಇಲ್ಲ, ಒಂದು ಶಿಕ್ಷಕರ ಭಾವನೆ ಇಲ್ಲ, ಒಂದು ಅಂಬೇಡ್ಕರ್ ಭಾವನೆ ಇಲ್ಲ. ಇದೆಲ್ಲಕ್ಕಿಂತ ಮಿಗಿಲಾಗಿ ಇಡೀ ರಾಜ್ಯದಲ್ಲಿ ಇವತ್ತು ತಾಲೂಕು ಕೇಂದ್ರಗಳಲ್ಲಿ ಹಂಡ್ರೆಡ್ ಬೆಡೆಡ್ ಹಾಸ್ಪಿಟಲ್ ಇಲ್ದಿರ್ತಕ್ಕಂಥ ಕ್ಷೇತ್ರ ಯಾವುದಾದ್ರೂ ಇದ್ರೆ ಅದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ. ಇವತ್ತು ನಿರಂತರವಾಗಿ ನಾವು ಪ್ರಯತ್ನವನ್ನು ಪಟ್ಟು ಇವತ್ತು ಇವತ್ತು ಮೂರು ಕಾರ್ಯಗಳಿಗೆ ಇವತ್ತು ನಾವು ಚಾಲನೆಯನ್ನು ಕೊಟ್ಟಿದ್ದೀರಿ. ಮುಂದೆ ನಮ್ಮ ಗುರಿ ಇರ್ತಕ್ಕಂಥದ್ದು ಈ ಒಂದು ತಾಲೂಕಿನಲ್ಲಿ ಹಂಡ್ರೆಡ್ ಬೆಡೆಡ್ ಹಾಸ್ಪಿಟಲ್ ಒಂದು ಮಾಡಬೇಕು. ಮತ್ತೆ ಈ ಒಂದು ತಾಲೂಕಿನಲ್ಲಿ ಮುಖ್ಯವಾಗಿ ಇವತ್ತು ಬಹಳಷ್ಟು ಹಿಂದುಳಿದಿರ್ತಕ್ಕಂಥ ಕುಟುಂಬಗಳು ಈ ಕ್ಷೇತ್ರದಲ್ಲಿದೆ. ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಅವರಿಗೆ ಒಂದು ಉತ್ತಮ ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ಬೇಕಂತೇಳಿ ನಾನು ಅಧಿಕಾರ ಬಂದಾಗಿನಿಂದ ನಿರಂತರವಾಗಿ ನಾನು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಮುಂದೆ ಈ ಒಂದು ಕ್ಷೇತ್ರದಲ್ಲಿ ಶಿಕ್ಷಣ, ಆರೋಗ್ಯ, ಅಭಿವೃದ್ಧಿ ಇವೆಲ್ಲಕ್ಕಿಂತ ಮಿಗಿಲಾಗಿ ನಮ್ಮ ತಾಲೂಕು ದಂಡಾಧಿಕಾರಿಗಳು ಮತ್ತು ನಮ್ಮ ತಾಲೂಕು ಪಂಚಾಯಿತಿ ಇ ಅವರು ಈ ವೇದಿಕೆಯಲ್ಲಿದ್ದಾರೆ. ಈ ವೇದಿಕೆ ಮುಖಾಂತರ ಅವರು ಗಮನ ತರ್ತಕ್ಕಂಥ ಒಂದು ವಿಚಾರ ಏನಿವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಒಟ್ಟು ಮೂವತ್ತ್ನಾಲ್ಕು ಗ್ರಾಮ ಪಂಚಾಯತಿ ಇದೆ. ಆದರೆ ನಮ್ಮ ಶಿಡ್ಲಘಟ್ಟ ತಾಲೂಕಿನಲ್ಲಿ ಇಪ್ಪತ್ತೆಂಟು ಗ್ರಾಮ ಪಂಚಾಯತಿಗಳಿದೆ. ನಮ್ಮ ಇ ಅವರು ಮತ್ತು ತಹಸೀಲ್ದಾರ್ ಅವರು ತಾವು ಈ ಕೂಡಲೇ ಎಲ್ಲ ಗ್ರಾಮ ಪಂಚಾಯತಿಗಳಿಗೂ ಯಾರು ನಿವೇಶನ ಇಲ್ಲ, ಯಾರು ಮನೆ ಇಲ್ಲ ಅನ್ನೋಂಥದ್ದನ್ನ ತಮ್ಮ ಗ್ರಾಮ ಪಂಚಾಯತಿ ಪಿ ಡಿ ಒ ಅಧಿಕಾರಿಗೆ ಗಮನ ತಂದು ಅಲ್ಲಿರ್ತಕ್ಕಂಥ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರಿಗೆ ಗಮನ ತಗೊಂಡು ಬಂದು ಪ್ರತಿ ಗ್ರಾಮದಲ್ಲಿ ತಾವು ಒಂದು ಗ್ರಾಮ ಸಭೆಯನ್ನು ಮಾಡಿ ಅಲ್ಲಿಂದ ವರದಿ ತರಿಸ್ಕೊಂಡು ನಮ್ಮ ಒಂದು ಅಧಿಕಾರ ಅವಧಿಯಲ್ಲಿ ನಿವೇಶನ ರಹಿತ ಯಾರಿಗೂ ಮನೆ ಇಲ್ಲ ಅನ್ನೋಂಥದ್ದನ್ನ ನಾವು ಈ ಕ್ಷೇತ್ರದಲ್ಲಿ ಪ್ರತಿಯೊಬ್ಬರಿಗೂ ಮನೆ ಇಲ್ಲದಂಥವ್ರಿಗೆ ನಿವೇಶನ ಕೊಡಬೇಕು, ಮನೆ ಕೊಡಬೇಕು ಅನ್ನೋ ಕಾರ್ಯಕ್ರಮವನ್ನು ನಾನು ಈ ಒಂದು ಜಯಂತಿ ದಿನ ದಿವಸ ನಮ್ಮೆಲ್ಲರಿಗೂ ಸೂಚನೆಯನ್ನು ಕೊಡ್ತಾ ಇದ್ದೀನಿ. ನಿರಂತರವಾಗಿ ಈ ಕ್ಷೇತ್ರದಲ್ಲಿ ಪ್ರತಿಯೊಬ್ಬರಿಗೂ ನಿವೇಶನ ಮನೆ ಕೊಡ್ತಕ್ಕಂಥ ಕೆಲಸ ನಾನು ಪ್ರಾಮಾಣಿಕತೆಯಿಂದ ನಾನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಭಾರತ ದೇಶದಲ್ಲಿ ನೂರ ನಲವತ್ತು ಕೋಟಿ ಜನ ನೆಮ್ಮದಿಯಿಂದ ಬದುಕಲಿಕ್ಕೆ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಅವರ ಬರೆದಂತ ಒಂದು ಸಂವಿಧಾನ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಬೇಕು. ಇವತ್ತು ಬಾಬು ಜಗಜೀವನ್ ರಾಮ್ ಅವರು ಅವರು ಸಾವಿರದ ಒಂಬೈನೂರ ಮೂವತ್ತಾರರಿಂದ ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ತನಕ ನಿರಂತರವಾಗಿ ಮೂವತ್ತೆರಡು ವರ್ಷಗಳ ಕಾಲ ಉತ್ತರ ಭಾರತದಲ್ಲಿ ಎಂಟು ಬಾರಿ ಸಂಸದರಾಗಿ, ಐದು ಬಾರಿ ಸಚಿವರಾಗಿ, ಅವರು ಕೇಂದ್ರ ಸಚಿವರು, ಇವತ್ತು ಕಾರ್ಮಿಕ ಸಚಿವರಾಗಿರ್ಬೋದು, ಕೃಷಿ ಸಚಿವರಾಗಿರ್ಬೋದು, ಮತ್ತೆ ನಮ್ಮ ಡಿಫೆನ್ಸ್ ಇವತ್ತು ಸಚಿವರಾಗಿ ಹಲವಾರು ಈ ರಾಜ್ ಈ ದೇಶಕ್ಕೆ ಬಡವರ ಪರವಾಗಿ, ರೈತರ ಪರವಾಗಿ, ಹಲವಾರು ಕಾರ್ಮಿಕರ ಪರವಾಗಿ ಅವರು ಕೊಟ್ಟಿದ್ದಾರೆ. ಈ ಎಲ್ಲ ಮಹನೀಯರ ಆದರ್ಶಗಳು ಪ್ರತಿಯೊಬ್ಬ ರಾಜಕಾರಣಿ ಅಳವಡಿಸ್ಕೊಂಡಾಗ ಈ ಸಮಾಜಕ್ಕೆ ಒಳ್ಳೆಯದಾಗ್ತದೆ, ಈ ದೇಶ ಇಡೀ ಜಗತ್ತಿನಲ್ಲಿ ಉನ್ನತ ಸ್ಥಾನಕ್ಕೆ ಬರ್ತದಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಗಮನ ತರ್ತಾ, ವಿಶೇಷವಾಗಿ ಇವತ್ತು ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ಜಗತ್ತಿನಲ್ಲೇ ಐವತ್ತೆಂಟು ಸಾವಿರ ಪುಸ್ತಕವನ್ನು ಅಧ್ಯಯನ ಮಾಡಿರ್ತಕ್ಕಂಥ ಏಕೈಕ ವ್ಯಕ್ತಿ ಅದ್ಯಾರಾದರೂ ಇದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ನಾನು ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಗಮನ ತರ್ತಾ ಈ ಒಂದು.
ಆ, ಈಗ ಮಾನ್ಯ ಶಾಸಕರಾದ ರವಿಕುಮಾರ್ ಅವರೇ, ಅತ್ಯುತ್ತಮವಾದ ಒಳ್ಳೆ ಕೆಲಸವನ್ನು ಮಾಡಿದ್ದೀರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಜನ್ಮದಿನ, ಬಾಬು ಜಗಜೀವನ್ ರಾಮ್ ಪ್ರಸ್ತಾವನೆಗೆ ಶಿಲಾನ್ಯಾಸ ಮಾಡಿದ್ದೀರಿ. ನಾನು ಸರ್ಕಾರದ ವತಿಯಿಂದ ಏನೆಲ್ಲ ಸಹಾಯ ಬೇಕು ಅಂತ ಶಾಸಕರು ಕೇಳ್ತಾರೆ, ಅದನ್ನು ಮಾಡ್ತೀನಿ. ಸಮಯದ ಅಭಾವ, ರಾಜ್ಯ ಮಟ್ಟದ ಸಭೆಯಲ್ಲಿ ಭಾಗವಹಿಸಿ ಮತ್ತೆ ಜಿಲ್ಲಾ ಮಟ್ಟದ ದೇವನಹಳ್ಳಿಯಲ್ಲಿ ಭಾಗವಹಿಸಿದ್ದೀನಿ. ಇನ್ನೇನೊಂದು ಅರ್ಧ ಗಂಟೆಯಲ್ಲಿ ಬರಬೇಕಂತಿದ್ದೆ, ಆದರೆ ಸಭೆ ಪೂರ್ತಿ ಆಯ್ತು ಅನಿಸ್ತು. ಶುಭವಾಗಲಿ, ಎಲ್ರಿಗೂ ಒಳ್ಳೇದಾಗಲಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರೋ ಕಾನೂನು ಸಮವಾಗಿ ಎಲ್ಲರೂ ಹಂಚ್ಕೊಂಡು ಬದುಕಬೇಕು.
ಜಗಜೀವನ್ ರಾಮ್ ಅವರು ಅದನ್ನೆಲ್ಲ ಜಾರಿ ಮಾಡಿದ್ದಾರೆ. ಏನ್ ಸಂವಿಧಾನ ಅವರು ಮಾಡಿದ್ದಾರೆ ಅದನ್ನ. ಆದ್ರಿಂದ ಅವರ ಇಬ್ಬರನ್ನ ನೆನಪನ್ನ ಅಲ್ಲಿ ಶಾಶ್ವತ ಕೆಲಸ ಶಾಸಕರು ಮಾಡಿದ್ದಾರೆ. ಶಾಸಕರು ಅದಕ್ಕೆ ಏನು ಕಾನೂನು ಬರ್ತದೆ ಹಣ, ಅವೆಲ್ಲವನ್ನು ಕೂಡ ನಾನು ಒದಗಿಸಿಕೊಡ್ತೀನಿ. ಅವೆರಡೂ ಕೂಡ ಶಾಶ್ವತವಾದಂತ ಭವನಗಳಾಗಿ ಕಟ್ರಿ. ನಾನು ನಿಮ್ ಜೊತೆಯಲ್ಲಿ ಇದ್ದೇನೆ. ಆ ಕೆಲಸ ಪೂರ್ತಿ ಮಾಡಿ. ಅವರ ಆದೇಶವನ್ನು ನಮಗೆ ದಾರಿದೀಪವಾಗಲಿ ಅಂತ ಮಾಡ್ತೇನೆ.
ತುಂಬಾ ತುಂಬಾ ಧನ್ಯ ತುಂಬಾ ಧನ್ಯವಾದಗಳು ಸಚಿವರಿಗೆ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಈಗ.